ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
TATA Ace HT ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹ್ಞೂ ಸರ್, ನಾನು ಹೊಸಮನಿ ಅಂತ ಹೇಳಿ ಸರ್, ಇಲ್ಲಿ ಹುಬ್ಳಿಲಿಂದ ಮಾತಾಡ್ತಾ ಇದ್ದೀನಿ.
ಮಾಡಲ್ ಎಷ್ಟು ಗಾಡಿ ಇದು?
2016 ಸರ್ ಇದು.
ಓನರ್ ಎಷ್ಟಾಗಿದ್ರಣ್ಣ?
ಹಾಂ, ಫಸ್ಟ್ ನಾನೇ ಓನರ್ ಸರ್, ಈಗಾದ್ರೂ ನಾನೇ ಓಡಿಸ್ತಾ ಇದ್ದೀನಿ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್. ಇದು ಇನ್ಶೂರೆನ್ಸ್ ಒಂದು 15 ದಿನ 18 ದಿವಸ ಏನಾಗೈತೆ ಸರ್ ಲ್ಯಾಪ್ಸ್ ಆಗಿ. ಯಾಕಂದ್ರೆ ಗಾಡಿ ಗಾಡಿ ಕೊಡೋದಿದೆ ಅಲ್ಲ, ಅದ್ರ ಸಲುವಾಗಿ ನಾ ಇದು ರಿನ್ಯೂವಲ್ ಮಾಡಿಸಿಲ್ಲ ಇನ್ಶೂರೆನ್ಸ್.
ಅದು ಹಂಗೆ ಕೊಡ್ತೀರಾ?
ಹಾಂ, ಹಂಗೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
1.5 ಲಕ್ಷ ಮಟ ಆಗಿದೆ ಸರ್.
Tyre condition?
Tyre ಮುಂದಿಂದ ಹೊಸ ಅದಾವ ಸರ್, ಹಿಂದಿಂದ ಏನಾದವ ಹಳೆ ಅದಾವ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜನ್ ರಿಂಗ್ ಏರ್ಸಿನ ಸರ್, ರಿಂಗ್ ಏರ್ಸಿ ಒಂದ್ 3 ವರ್ಷ ಆಗಿದೆ.
ಹ್ಮ್ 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 ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಈಗ 16 ಇದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ ಒಳಗಡೆ?
ಏನಿಲ್ಲ ಸರ್, ಇದು ಆಕ್ಚುಲಿ ಕೊರಿಯರ್ದಲ್ಲಿ ಇದೆ ಅಲ್ಲ, ಅದು ಕಂಟೈನರ್ ಬೇಕಾಗಿತ್ತು, ಕೊರಿಯರ್ ಅಲ್ಲಿ ಕಂಟೈನರ್ ಕಳ್ಸಿದ್ದೀನಿ. ಸ್ವಲ್ಪ ಹಿಂದಿನ ಬಾಡಿ ಏನಲ್ಲ ಕೆಳಗೆಲ್ಲ ಸ್ವಲ್ಪ ಕೊಳ್ದಿದ್ದಿದೆ. ಅದ ಕಂಟೈನರ್ ಏನ್ ಕಟ್ಟಿಸಿದನಲ್ಲ, ಅದು ತಪ್ಪಿದೆ ತಗಡ, ಅದರ್ಲಿಂದ ಅವ್ರು ಯಾರು ತಗೋತಾರಲ್ಲ ಅವ್ರಿಗೆ ರೆಡಿ ಮಾಡ್ಕೋಬಹುದು, ಅದಕ್ಕೇನಿಲ್ಲ.
ಓಕೆ ಓಕೆ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹುಬ್ಳಿ ಸರ್.
ಹುಬ್ಳಿ.
ಹ್ಞೂ ಸರ್.
ಇವಾಗ ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು ರನ್ನಿಂಗ್?
ಹಾ, ಓಕೆ ಓಕೆ ಇದೆ, ರನ್ನಿಂಗ್ ಇದೆ ಸರ್ ಈಗ ಸದ್ಯ ಮಟ್ಟಿಗೆ.
ಹುಬ್ಳಿ ಲೊಕೇಶನ್?
ಹಾ, ಹುಬ್ಳಿ ಲೊಕೇಶನ್ ಸರ್.
ಎಷ್ಟು ಹೇಳ್ತೀರಾ ಗಾಡಿ ರೇಟ್ ಗಾಡಿಗೆ?
ಈಗ ನಾ 260 ಹೇಳ್ತಾ ಇದ್ದೀನಿ ಸರ್.
260?
ಹಾ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ ಇದು?
ಒಂದ್ 10 ಕಡಿಮೆ ಮಾಡ್ತೇನೆ ಸರ್, ಅದಕ್ಕೇನಿಲ್ಲ.
ಒಂದು ಎರಡೂವರೆ ಫೈನಲ್ ಮಾಡ್ತೀರಾ?
ಹಾ, ಹ್ಞೂ ಸರ್.
TATA Ace HT 2000 16, ಸಿಂಗಲ್ ಓನರ್ ಅಲ್ಲ?
ಹಾ, 16. ಹಾ, single owner.
Documents, insurance lapse ಐತೆ?
ಇಲ್ಲ, FC running ಇದೆ, ಓನ್ಲಿ ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ. ಯಾಕಂದ್ರೆ ಗಾಡಿ ಮಾರ್ಬೇಕಂತೇಳಿ ನಾ ರಿನ್ಯೂವಲ್ ಮಾಡಿಲ್ಲ ಅಷ್ಟಕ್ಕೆ.
ಹುಬ್ಳಿ ಲೊಕೇಶನ್ ಅಲ್ಲ ಗಾಡಿ ಇರೋದು?
ಹಾ, ಹುಬ್ಳಿ ಲೊಕೇಶನ್ ಸರ್.
2.60 ಹೇಳ್ತೀರಾ, ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಹಾಕೆ ಸರ್.
ಒಂದು ಎರಡೂವರೆ ಫೈನಲ್ ಮಾಡ್ಕೊಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ, ನಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಎರಡೂವರೆಗೆ ಗಾಡಿ ಕೊಡಿ ಅಣ್ಣ.
Okay sir, okay.
Thank you ಅಣ್ಣ.
Welcome sir.